ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So guys, ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಿದ್ದೀನಿ. ಬಟ್ ಮೊನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಆ ಆ ವಿಡಿಯೋ ಮಾಡಿ ಒಂದು ವಾರ ಆಯಿತು ಇವತ್ತಿಗೆ. ಇವತ್ತು ಬಂದು ಟ್ಯೂಸ್ಡೇ. ನಾನು ಇವತ್ತು ಕೂತ್ಕೊಂಡು ಎಡಿಟ್ ಮಾಡ್ತಿರೋ ವೀಡಿಯೋ ಬಂದು ಲಾಸ್ಟ್ ಥರ್ಸ್ಡೇದು. ಆ್ಯಂಡ್ ಮೊನ್ನೆ ಅಪ್ಲೋಡ್ ಮಾಡಿದ್ದು ಬಂದು ಲಾಸ್ಟ್ ಟ್ಯೂಸ್ಡೇ ವೀಡಿಯೋ ಆಗಿತ್ತು. ಆ್ಯಂಡ್ ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದೆ. ಏನಕ್ಕಂದರೆ ಯಾವಾಗಲೂ ಒಂದೇ ಥರ ವೀಡಿಯೋ ಮಾಡಿದ್ರೆ ಅದು ರೀಚ್ ಆಗಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂದ್ಕೊಂಡು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಅಂದರೆ ಇನ್ this video ಅಂತ ಹಾಕ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಸಾಂಗ್ಸ್ ಎಲ್ಲ ಹಾಕಿದ್ದೆ. ಸೊ ಅದು ಕಾಪಿರೈಟ್ ಇಶ್ಯೂ ಬಂತು. ಡೌಟ್ ಇತ್ತು ಪಕ್ಕ ಕಾಪಿರೈಟ್ ಆಗುತ್ತೆ ಅಂತ. ಅದು ಕಾಪಿರೈಟ್ ಆಯಿತು. ಹಾಗೆ ಬಿಡ್ಬೋದಿತ್ತು, ಬಟ್ ಸ್ಟಿಲ್ ನನಗೆ ಯಾಕೋ ಬೇಡ ಅನಿಸ್ತು. ನಿಜವಾಗ್ಲೂ ನಂಬ್ತಿರೋ ಇಲ್ವೋ, ಕಾಪಿರೈಟ್ ಆದಾಗ ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಒಬ್ಬರೇ ಜನ ನೋಡಿದ್ದು. ಆ ವಿಡಿಯೋ ಡಿಲೀಟ್ ಮಾಡಿ ಸ್ವಲ್ಪ ಎಡಿಟ್ ಮಾಡಿ ಹಾಕಾದ್ಮೇಲೆ ಟ್ವೆಂಟಿ ಫೋರ್ ವ್ಯೂಸ್ ಬಂದಿದೆ. ಸಿಕ್ಕಾಪಟ್ಟೆ ಖುಷಿಯಾಯಿತು. ನನ್ನ ಚಾನಲ್ನಲ್ಲಿ ಅಟ್ಲೀಸ್ಟ್ ಟೆನ್ ವ್ಯೂಸ್ ಮೇಲೆ ಜಾಸ್ತಿ ವ್ಯೂಸ್ ಬಂದಿರೋದು ಅಂದರೆ ಇದೇ ವಿಡಿಯೋ ಇದು ಮತ್ತು ಇನ್ನೊಂದು ಏಯ್ಟಿ ನೈನ್ ವ್ಯೂಸ್ ಪಡ್ಕೊಂಡಿದೆ. ಇವೆರಡೇ ವಿಡಿಯೋ ಜಾಸ್ತಿ ವ್ಯೂಸ್ ಬಂದಿರೋದು. ಅಂದರೆ ಜಾಸ್ತಿ ಅಂದರೆ ಎಲ್ಲ ವೀಡಿಯೋಗೂ ಕಂಪೇರ್ ಮಾಡಿದ್ರೆ ಇವೆರಡು ಜಾಸ್ತಿ ಇದೆ. ಸೊ ಖುಷಿ ಆಯಿತು. ಇನ್ನು ಯಾ ಇವತ್ತಂತೂ ಯಾವ ಕಡೆ ಇದ್ದಿದ್ನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ದಿನ ನಾನು ಯೋಚನೆ ಮಾಡಬೇಕು ಅನಿಸುತ್ತೆ, ಇವತ್ತೇನಾಗ್ಬೋದು, ಇವತ್ತೇನಾಗ್ಬೋದು, ಇವತ್ತು ಯಾವ ಗ್ರಾಚಾರ ನನ್ನ ತಲೆಗೆ ಹತ್ಕೊಳ್ಳುತ್ತೋ ಅಂತ. ಸೊ ಇವತ್ತು ಏನಾಯಿತು ಅಂತ ಹೇಳ್ತೀನಿ. ಆ್ಯಂಡ್ ಈ ಒಂದು ವ್ಲಾಗಲ್ಲಿ ಥರ್ಸ್ಡೇಯಿಂದ, ಇವತ್ತು ಟ್ಯೂಸ್ಡೇ ಅಲ್ಲ, ಥರ್ಸ್ಡೇಯಿಂದ ಮಂಡೇವರೆಗೂ ಅಥವಾ ಸಂಡೇವರೆಗೂ ಒಂದು ವೀಕ್ದು ಅಪ್ಡೇಟ್ ಕೊಡೋಣ ಅಂತ ಅಷ್ಟೇ. ಯಾ ಮೊದಲಿನ ಥರ ವ್ಲಾಗ್ಸ್ ಏನು ಮಾಡೋಕ್ಕಾಗ್ತಿಲ್ಲ. ಮೊದಲು ಅಂದರೆ ಡಯಟ್ ಮಾಡ್ತಿದ್ದೆ ಅಲ್ಲ, ಸೊ ಅದ್ರದ್ದು ಅವತ್ತಿಂದ ಅವತ್ತಿಂದೇ ಕ್ಲಾರಿಟಿ ಕೊಟ್ಕೊಂಡು ಅವತ್ತೇನಾಯಿತು ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ಏನೂ ಆ ರೀತಿ ವೀಡಿಯೋಸ್ ಮಾಡ್ತಾ ಇಲ್ಲ ಅಲ್ಲ, ಸೊ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಬಟ್ ನಾನು ಹೇಳ್ದಾಗೆ ಅಂಟಿಲ್ ನಾನು ಡಯಟ್ ವೀಡಿಯೋಸ್ನ ಸ್ಟಾರ್ಟ್ ಮಾಡೋವರೆಗೂ ಕನ್ಸಿಸ್ಟೆನ್ಸಿ ಮ್ಯಾಟರ್. ಇವಾಗ ಸ್ವಲ್ಪ ಸ್ವಲ್ಪ ವ್ಯೂಸ್ ಪಡ್ಕೋತಿದ್ದೆ, ಅಂದರೆ ಟೆನ್ಗಿಂತ ಜಾಸ್ತಿ ವ್ಯೂಸ್ ಪಡ್ಕೊಂಡಿದೆ ಆ ಒಂದು ವೀಡಿಯೋ. ಈ ವೀಡಿಯೋಗೆ ಎಷ್ಟು ವ್ಯೂಸ್ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಯಾ ಲಾಸ್ಟ್ ವಿಡಿಯೋನ ಯಾರು ಇನ್ನೂ ನೋಡಿಲ್ಲ, ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ಕೂಡ ಪೂರ್ತಿಯಾಗಿ ನೋಡಿ. ಸೊ ಇದು ನಾನು ಥರ್ಸ್ಡೇ ಮನೆಗೆ ಹೋಗ್ತಿರುವಂತಹ ಟೈಮಲ್ಲಿ ವಿಡಿಯೋ ಮಾಡಿಕೊಂಡಿದ್ದು. ಈಗಂತೂ ದಿನ ಹೋಗ್ಬೇಕಾದ್ರೆ ಒಂದು ಗೋಳು, ಬರ್ಬೇಕಾದ್ರೆ ಒಂದು ಗೋಳು, ಕಾಲೇಜಲ್ಲಿದ್ದಾಗ ಒಂದು ಗೋಳು, ಆ ಥರ ಆಗಿಬಿಟ್ಟಿದೆ. ಯಾ ಥರ್ಸ್ಡೇ ಏನಾಯಿತು ಅಂದರೆ, ಥರ್ಸ್ಡೇ ಬಂದು ಏನಿತ್ತು, ಏಕಾದಶಿ ಇತ್ತು ಅಲ್ವಾ? ಅನ್ ಏಕಾದಶಿ ಏಕಾದಶಿ ಇತ್ತು ಅನಿಸುತ್ತೆ, ಮರ್ತೋಗಿದೆ. ಇನ್ನೊಂದು ಎರಡು ದಿನ ಕಳೆದ್ರೆ ಒಂದು ವಾರ ಆಗುತ್ತೆ, ಹೆಂಗೆ ನೆನಪಿರುತ್ತೆ. ಸೊ ಇದು video twenty four July shoot ಮಾಡ್ಕೊಂಡಿದ್ದು ಇತ್ತು, ಅದಕ್ಕೋಸ್ಕರ ಅವತ್ತೇನೇನಾಯಿತು ಅಂತ ನೆನಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡೋ ಇಂಟೆನ್ಷನ್ ಕೂಡ ಇರಲಿಲ್ಲ, ಬಟ್ ಈ ವಿಡ್ ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕಿತ್ತು. Because ನನ್ನ ಲೈಫಲ್ಲಿ ಆಗಿರುವಂಥ ಪ್ರತಿಯೊಂದು ಫಸ್ಟ್ ಅಂತೇನಿದೆ, ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಮಳೆ ಜೊತೆ ಅಂದರೆ ಹೇಳಿದ್ನಲ್ಲ, ಮಳೆಯಲ್ಲಿ ನನ್ನ ಪರದಾಟ ಹೇಗಿತ್ತು ಅದೊಂದು ವೀಡಿಯೋ, ಮತ್ತು ಬಸ್ ಆಕ್ಸಿಡೆಂಟ್ ಪ್ರತಿಯೊಂದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ನನ್ನ ಲೈಫಲ್ಲಿ ಇದೇ ಫಸ್ಟ್ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತಾ. ಸೊ ಏನಾಯ್ತಂದರೆ, ಬೆಳಗ್ಗೆ ರಶ್ ಇರೋ ಬಸ್ಗೆ ಹತ್ತಿದ್ದೆ ಅನಿಸುತ್ತೆ. ಅಷ್ಟೊಂದು ರಶ್ ಇತ್ತೋ ಇಲ್ವೋ ಗೊತ್ತಿಲ್ಲ ಗೈಸ್. ದಿನಾ ಟ್ರಾವೆಲ್ ಮಾಡ್ತಿರ್ತೀನಿ, ಹೋಗ್ಬೇಕಾದ್ರೆ ಒಂದು ಬಸ್ಸು, ಬರ್ಬೇಕಾದ್ರೆ ಒಂದು ಬಸ್ಸು, ಎಷ್ಟು ಬಸ್ ಅಂತ ನೆನ್ಪಿಟ್ಕೊಂಡ್ಲಿ. ಒಟ್ಟಿನಲ್ಲಿ ನೆನಪಿಲ್ಲ ನನಗೆ ರಶ್ ಇತ್ತೋ ಇಲ್ವೋ. ಇನ್ನೇನು ಇಳಿಬೇಕು ನಾನು, ನನ್ನ ಸ್ಟಾಪ್ ಬಂತು, ನಾನು ಇಳಿಬೇಕು ಆಯಿತಾ. ಆವಾಗ ಏನಾಯ್ತಂದರೆ, ನಂದು ಸ್ಲಿಪ್ಪರ್ ಏನಿದೆ ಅದು ನನ್ನ ಕಾಲ್ಗಿಂತ ಒಂದು ಇಂಚಷ್ಟು ಜಾಸ್ತಿ ಇದೆ ಆಯಿತಾ. ಆವಾಗ ನನ್ನ ಹಿಂದೆ ಇರೋರು ಇಳಿಬೇಕಿತ್ತು, ಅವ್ರಿಗೆ ಅದೇನು ಅರ್ಜೆಂಟ್ ಇತ್ತೋ ಏನೋ, ಅಥವಾ ನನ್ನ ಗ್ರಹಚಾರ ಸರಿ ಇರಲಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಸೊ ಆ ಅಮ್ಮ ಏನು ಮಾಡಿದ್ಲು, ನನ್ನ ಅದನ್ನು ತುಳಿದ್ಬಿಟ್ಲು. ಅಂದರೆ ನಾನೀಗ ಮುಂದೆ ಹೋಗ್ತಾ ಇದ್ದೀನಿ, ನನ್ನ ಬ್ಯಾಗ್ ಎತ್ಕೊಂಡು ಅವ್ರು ಸ್ಟಾಪ್ ಕೂಡ ಕೊಟ್ಟರು, ಡೋರ್ ಓಪನ್ ಆಯಿತು ಬಸ್ದು. ಇನ್ನೇನು ನಾನು ಇಳಿಬೇಕು. ಸೊ ನಾನು ಮುಂದೆ ಹೋಗ್ತಾ ಇದ್ದೀನಿ, ನಾನು ಒಂದು ಇಂಚ್ ಜಾಸ್ತಿ ಇತ್ತಲ್ಲ ಈ ಸ್ಲಿಪ್ಪರ್ದು, ಈಗ ತೋರಿಸ್ತಾ ಇದ್ದೀನಲ್ಲ ಇದೇ ಸ್ಲಿಪ್ಪರು. ಸೊ ಆವಮ್ಮ ಏನು ಮಾಡಿದ್ಲು, ಅವಳು ಕಾಲಿಟ್ಲು. ನಾನು ಒಂದೇ ಟೈಮ್ಗೆ ನಾನು ಮುಂದೆ ಹೋಗೋಕ್ಕೆ ಅವಳು ಅದನ್ನು ಹಿಡ್ದಂಗೆ, ಅಂದರೆ ನನ್ನ ಹಿಂದೆ ಎಳ್ದಂಗೆ ಅದು ಫುಲ್ಲು ಫೋರ್ಸ್ ಆಗಿ ಅದು ಗಮ್ ಏನಿತ್ತು ಅದು ಕಿತ್ತೋಯ್ತು. ಅಯ್ಯೋ ದೇವರೇ, ನಾನು ಹೆಂಗಂದರೆ ಡೈರೆಕ್ಟಾಗಿ ಬಸ್ ಇಳ್ದಿದ ತಕ್ಷಣ ಪಕ್ಕದಲ್ಲೇ ಕಾಲೇಜ್ ಇದೆ ಅನ್ನೋ ಥರ ಅಲ್ಲ ನನಗೆ. ಸೊ ಬಸ್ ಇಳಿದೆ, ಇಳ್ದಾದ್ಮೇಲೆ ಒಂದು ಬಸ್ ಯಾವ ಯಾರು ಆ ಸ್ಟಾಪಲ್ಲಿ ಇಳ್ಕೊಂಡಿರ್ತಾರೆ ಅವ್ರು ಮುಂದೆ ಹೊರ್ಟೋಗ್ತಾರೆ ರೋಡ್ದು ರೋಡನ್ನ ಕ್ರಾಸ್ ಮಾಡ್ಕೊಂಡು. ಯೂಶ್ವಲಿ ನಾನು ಅವ್ರ ಜೊತೆನೇ ಹೊರ್ಟೋಗ್ತೀನಿ, because ಕೊಟ್ಟಿಗೆಪಾಳ್ಯದಲ್ಲಿ ರೋಡ್ ಕ್ರಾಸ್ ಮಾಡೋದು ಅಷ್ಟೊಂದು ಈಸಿನೇ ಅಲ್ಲ, ಅಷ್ಟು ಬೇಗ ಬೇಗ ಹೋಗ್ತಾ ಇರ್ತಾರೆ. ಆ್ಯಂಡ್ ಸುಂಕದಕಟ್ಟೆಯಿಂದ ಕೊಟ್ಟಿಗೆಪಾಳ್ಯಕ್ಕೆ ಇರುವಂಥ ರೋಡ್ ಫುಲ್ಲು ಒಂಥರ ಸ್ಲೋಪ್ ಥರ ಇದೆ, ಫುಲ್ ಫಾಸ್ಟಾಗಿ ಹೋಗ್ತಾ ಇರ್ತಾರೆ, ಹುಷಾರಾಗಲ್ಲಿ ರೋಡ್ ದಾಟಬೇಕು. ಸೊ ಎಲ್ಲ ಹೊರ್ಟೋದ್ರು. ಇನ್ನು ನಾನು ಅಲ್ಲೇ ನಿಂತುಬಿಟ್ಟೆ, ನಾನು ಹೆಂಗೆ ಹೋಗಲಿ, ಆಗ್ತಾನೇ ಇರಲಿಲ್ಲ ನನಗೆ ಹೋಗೋಕ್ಕೆ. ಅದು ಕಿತ್ತೋಯ್ತು ಆಯಿತಾ. ಸೊ ಈಗ ನಾನು ಮನೆಗೆ ಹೊರ್ಟೋಗ್ಬಿಡ್ಲಾ ಅಂತ ಯೋಚನೆ ಮಾಡಿದೆ. ಮನೆಗೆ ಹೋಗ್ಬೇಕಂದ್ರೆ ನಾನು ಪಕ್ಕದ ಬಸ್ ಸ್ಟಾಪಿಗೆ ಹೋಗಬೇಕು, ಅಲ್ಲಿ ಯಾರಾದ್ರು ನೋಡಿಬಿಟ್ರೆ ಏನಕ್ಕೆ ಹೋಗ್ತಾ ಇದೆಯಾ ಏನು ಎತ್ತ ಅಂತೆಲ್ಲ. ಸೊ ನಾನು ದಿನ ಪೂರ್ತಿ ಕಿತ್ತೋಗಿರೋ ಚಪ್ಪಲಿ ಜೊತೆ ವನವಾಸ ಪಟ್ಟಿದ್ದೀನಿ ಅಂದರೆ ದೇವರೇ, ನಿಜಕ್ಕೂ ಜಿಗುಪ್ಸೆ ಬಂದ್ಬಿಡ್ತು ಗೊತ್ತಾ. ಅದೇ ಕಿತ್ತೋಗಿರೋ ಚಪ್ಪಲೀಲಿ ಅಷ್ಟು ಫಾಸ್ಟಾಗಿ ಬರ್ತಿರುತ್ತೆ ಗಾಡಿಗಳು, ನಾನು ಮುಂದೆ ಬೇಗ ಬೇಗ ಹೋಗಬೇಕು. ಅದು ಅಷ್ಟು ಕಿತ್ತೋಗಿದೆ, ನೀವು ನೋಡ್ತಿರ್ಬೋದು ಆ ಚಪ್ಪಲಿ. ಅದನ್ನ ಇಟ್ಕೊಂಡು ನಾನು ಹೆಂಗೆ ಹೋಗೋಕ್ಕಾಗುತ್ತೆ? ಆದರೂ ಕೂಡ ಅದನ್ನು ನಾನು ಗಟ್ಟಿಯಾಗಿ ಕಾಲಲ್ಲಿ ಇಟ್ಕೊಬಿಟ್ಟಿದ್ದೆ. ಇಟ್ಕೊಂಡು ಆಮೇಲೆ ಹೆಂಗೋ ಎರಡು ಮೂರು ರೋಡ್ ದಾಟಬೇಕು ನಾನು ನಮ್ಮ ಕಾಲೇಜ್ಗೆ ಹೋಗೋಕ್ಕೆ. ಮೂರು ರೋಡ್ ದಾಟ್ಕೊಂಡು ಮೂರು ರೋಡ್ ದಾಟ್ಕೊಂಡು ಹೋದೆ. ಹೋದಾದಮೇಲೆ ಅಲ್ಲಿ ಹಂಗೆ ಸುಮ್ಮನೆ ನನ್ನ ಕ್ಲಾಸ್ಮೇಟ್ಸ್ ಇರ್ತಾರಲ್ಲ, ಅದು ಇದು ತಲೆ ತಿಂತಿದ್ರು. ನನಗೆ ಫಸ್ಟೇ ಫಸ್ಟ್ರೇಷನ್ ಆಗಿಬಿಟ್ಟಿತ್ತು.
ಚಪ್ಪಲಿ ಇಟ್ಕೊಂಡು, because ನಂಗೆ ವಾಶ್ರೂಮ್ ಕೂಡ ಹೋಗೋಕ್ಕಾಗಲ್ಲ. ಒಂದೇ ಟೈಮ್ಗೆ ಎಲ್ರಿಗೂ ಬ್ರೇಕ್ ಬಿಡೋದ್ರಿಂದ ಎಲ್ಲ ತುಂಬ್ಕೊಬಿಡ್ತಾರೆ. ಸೊ ನಂಗೆ ಅದನ್ನ ಇಟ್ಕೊಂಡು ದೇವ್ರೆ, ಜೊತೆಗೆ ಒಂದು ಕಡೆ ಹೋಗಿದ ತಕ್ಷಣ ಕುತ್ಕೊಂಡು ಮಧ್ಯಾಹ್ನ ಎದ್ದೋಗೋ ಥರ ಅಲ್ಲ, ಸಾಯಂಕಾಲ ಎದ್ದೋಗೋ ಥರ ಅಲ್ಲ. ಜೊತೆಗೆ ಸಿ ಎಸ್ ಕ್ಲಾಸ್ಗೂ ನಾವು ಎದ್ದೋಗಬೇಕು. ಬಯೋ ಮತ್ತು ಸಿ ಎಸ್ ಇದ್ದಾಗ ಸಿ ಎಸ್ ಅವ್ರು ಎದ್ದೋಗಬೇಕು, ಆವಾಗಲೂ ಕೂಡ ಎದ್ದೋಗೋದು. ಸೊ ಅಲ್ಲಿ ನನ್ನ ಅಕ್ಕಪಕ್ಕ ಇರೋರಿಗೆ ಒಬ್ರಿಗೂ ಗೊತ್ತಿಲ್ಲ ನನ್ನ ಸ್ಲಿಪ್ಪರ್ ಕಿತ್ತೋಗಿದೆ ಅಂತ. ನಾನು ಯಾರ ಹತ್ರನೂ ಹೇಳಲೂ ಇಲ್ಲ ಆಯಿತಾ. ಅದನ್ನು ಫುಲ್ಲು ಕಾಲಲ್ಲಿ ಗಟ್ಟಿಯಾಗಿ ಇಟ್ಕೊಂಡು. ಆ್ಯಂಡ್ ಇನ್ನೊಂದು ಥಿಂಗ್, ಮೆಟ್ಲು ಹತ್ಬೇಕಾದ್ರೆ ದೇವರೇ ಹೆಂಗೆ ಪರದಾಡಿದ್ದೀನಿ ಅಂದರೆ, ಇಲ್ಲಿ ವೀಡಿಯೋ ನೋಡೋರ್ಗೆ ಅದೇನು ಅನಿಸಲ್ಲ, ಬಟ್ ನಾನು ಅವತ್ತು ಪಟ್ಟಿದ್ದ ದಿನ ಇದೆಯಲ್ಲ, ನಿಜ ಸಿಕ್ಕಾಪಟ್ಟೆ ಬೇಜಾರು ಬಂದ್ಬಿಡ್ತು. ಆಮೇಲೆ ತುಂಬ ಎಗ್ರಾಡ್ಬಿಟ್ಟೆ ಕೂಡ, ಕೋಪ ಬಂದ್ಬಿಡ್ತು. ಸುಮ್ಮನೆ ತಲೆ ತಿನ್ನೋರು ನನ್ನ ಕ್ಲಾಸ್ಮೇಟ್ಸು, ಅವ್ರ ಮೇಲೂ ನಾನು ಕೋಪ ಮಾಡ್ಕೊಬಿಟ್ಟೆ. ಅಷ್ಟು ಇರಿಟೇಟ್ ಆಗ್ತಾಯಿತ್ತು ನನಗೆ ಅವತ್ತು ಮಾತ್ರ. ನನಗೆ ನೀರೆಲ್ಲ ಚೆನ್ನಾಗಿ ಕುಡ್ದಿದ್ದಲ್ಲ, ಸೊ ನಂಗೆ ಫುಲ್ಲು ವಾಶ್ರೂಮ್ಗೆ ಹೋಗಬೇಕಿತ್ತು. ಬಟ್ ನಂಗೆ ಎದ್ದೋಗೋಕ್ಕಾಗ್ತಾಯಿಲ್ಲ, ಚಪ್ಪಲಿ ಕಿತ್ತೋಗಿದ್ದೆ. ಮನೆಗೆ ಬರೋವರೆಗೂ ಹೊಟ್ಟೆ ಹೆಂಗೆ ನೋವು ಬಂದ್ಬಿಡ್ತು, ನನ್ನ ಶತ್ರುಗಳಿಗೂ ಬೇಡ ಇಂಥ ಶಿಕ್ಷೆ ಅಂತ ಅನ್ನಿಸ್ಬಿಡ್ತು. Because ನಾವು ಅದು ಎದ್ದೊಂತೀವಿ ಅಂದರೆ ಒಂದು ಕಡೆ ಹೊಟ್ಟೋಗೋದು ಚಪ್ಪಲಿ, ಅದನ್ನು ನೋಡ್ತಿರ್ಬೋದು ನೀವು ವೀಡಿಯೋದಲ್ಲಿ, ಆ ಥರ ಆಗ್ತಿತ್ತು. ಸೊ ಬಟ್ ನನ್ನ ಸ್ಕೂಲ್ ಕಾಲೇಜಲ್ಲೆಲ್ಲ ಅದನ್ನು ಫುಲ್ಲು ಗಟ್ಟಿಯಾಗಿ ಕಾಲಲ್ಲೇ ಇಟ್ಕೊಂಡು ಹೋಗಿದ್ದೀನಿ. ಆಮೇಲೆ ರೋಡ್ ಕ್ರಾಸ್ ಮಾಡಬೇಕಲ್ಲ, ಮತ್ತೆ ಕಾಲೇಜಿಂದ ಬಸ್ ಸ್ಟಾಪ್ಗೆ ಹೋಗ್ಬೇಕಾದ್ರೆ ರೋಡ್ ಕ್ರಾಸ್ ಮಾಡಬೇಕು, ಮತ್ತು ಮತ್ತೆ ಬಂದು ಇಳ್ಕೊಂಡು ಮನೆಗೆ ಬರ್ಬೇಕಾದ್ರೂ ನಾನು ಎರಡು ಮೂರು ರೋಡ್ ಕ್ರಾಸ್ ಮಾಡ್ಕೊಂಡು ಬರಬೇಕು. ಸೊ ದೇವರೇ, ನನ್ನ ಶತ್ರುಗಳಿಗೂ ಬೇಡ ಇಂಥ ಕಷ್ಟ ಅಂತ ಅನ್ನಿಸ್ಬಿಡ್ತು. ಬಂದು ಆಮೇಲೆ ಫ್ರೈಡೇ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಫ್ರೈ ಫ್ರೈಡೇ ಅಲ್ಲ, ಸ್ಯಾಟರ್ಡೆ. ಸ್ಯಾಟರ್ಡೆ ಇವತ್ತು ಪೂಜೆ ಕೂಡ ನಾನೇ ಮಾಡಿದ್ದು. ಸೊ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ವೀಡಿಯೋದಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ. ರಿಯಲಾಗಿ ನೋಡೋಕೆ ಸಖತ್ತಾಗಿ ಬಂದಿತ್ತು ಮಾತ್ರ ಪೂಜೆ, ಸಖತ್ತಾಗಿ ಆಗಿತ್ತು ಪೂಜೆ. ಇನ್ನು ಇದು ಸ್ಯಾಟರ್ಡೆ, ಸಟ್ ಸ್ಯಾಟರ್ಡೆ ಅಲ್ಲ, ಸಂಡೇ ವ್ಲಾಗು. ಸಂಡೇ ಪೂರ್ತಿಯಾಗಿ ಓದೋದ್ರಲ್ಲೇ ಕಳೆದಿದ್ದೀನಿ. ಸೊ ಈ ವಾರ ಈ ರೀತಿ ಆಯಿತು. ಸೊ ಲಾಸ್ಟ್ ಆ್ಯಂಡ್ ಲಾಸ್ಟ್, ಅದ್ರ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಈ ವಾರ ನಾವು ಊರಿಗೆ ಹೋಗ್ತೀವಿ ಮೊದಲನೇ ಶ್ರಾವಣ ಅಂತ. ಸೊ ಇಲ್ಲ, ಈ ಸಲ ಹೋಗೋಕ್ಕಾಗಲಿಲ್ಲ. ನಾಲ್ಕು ಶ್ರಾವಣ ಇದೆಯಲ್ಲ, ಅವಾಗ ಯಾವಾಗಾದ್ರೂ ಒಂದು ವಾರದಲ್ಲಿ ಹೋಗ್ತೀವಿ ಅಂದರು. ಸೊ ಈ ವಾರ ಹೋಗಿಲ್ಲ ಅಂದರೆ ಅಟ್ಲೀಸ್ಟ್ ಇವಾಗ ಒಂದು ವಾರದಾದರೂ ಡಯಟ್ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಪ್ಲ್ಯಾನ್ಸ್ ಚೇಂಜ್ ಆಗುತ್ತೆ. ಆ್ಯಂಡ್ ಈ ವಾರ ಇವತ್ತು ಟ್ಯೂಸ್ಡೇ ಅಲ್ಲ, ಈ ವಾರನೂ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ. ಸೊ ಒಂದು ತಿಂಗಳಲ್ಲಿ ಎರಡು ವಾರ ಕಳೆದೇ ಹೋಗುತ್ತೆ, ಇನ್ನು ಎರಡು ವಾರ ಎಷ್ಟು ಬೇಗ ಹೋಗುತ್ತೆ ದಿನಗಳು ಅಂತ ಗೊತ್ತೇ ಆಗಲ್ಲ. ನೋಡೋಣ ಅದು ಯಾವ ಕಾಲ ಕೂಡ ಬರುತ್ತೋ ನನ್ನ ಡಯಟ್ಗೆ, ನನ್ನ ವೆಯ್ಟ್ ಲಾಸ್ಗೆ ಅಂತ. ಸೊ ಈ ವಾರನೂ ಇಲ್ಲ, ಹೋದ ವಾರನೂ ಇಲ್ಲ, ಮತ್ತು ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಗೈಸ್, ಇದಾಗಿತ್ತು ಒಂದು ವೀಕ್ನ ಅಪ್ಡೇಟ್. ಸೊ ಮತ್ತೆ ಒಂದು ಯಾವ ವೀಡಿಯೋ ಜೊತೆಗೆ ಬರ್ತೀನಿ ಗೊತ್ತಿಲ್ಲ. ಸೊ ಎಲ್ಲ ಇನ್ಕಂಪ್ಲೀಟ್ ವೀಡಿಯೋಸ್ದು ಆಯಿತು.
ನೋಡೋಣ ಯಾವ ವ್ಲಾಗ್ ಜೊತೆಗೆ ಬರ್ತೀನೋ ಗೊತ್ತಿಲ್ಲ. ಅಕಸ್ಮಾತ್ ಈ ವಾರ ಏನಾದ್ರು ಊರಿಗೆ ಹೋದರೆ ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು, ಅದ್ರದ್ದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಾಕ್ತೀನಿ. ಈ ವಾರ ಹೋಗಿಲ್ಲ ಅಂದರೆ ನಿಜ ಈ ವಾರ ಮತ್ತೊಂದು ವ್ಲಾಗ್ ಬರಲ್ಲ. ಲಾಸ್ಟ್ ವಾರ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಈ ವಾರ ಒಂದು ವೀಡಿಯೋ, ವಾರಕ್ಕೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬೇಕು, ಇಲ್ಲಾಂದರೆ ಬರೋ ವ್ಯೂಸು ಕೂಡ ಬರಲ್ಲ. ನೋಡೋಣ, ಯಾರು ಇಲ್ಲಿವರೆಗೂ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ವೀಡಿಯೋ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ನಿಮ್ಮ ತಾಳ್ಮೆಗೆ ನಾನು ಚಿರಋಣಿ. ನಿಮ್ಮ ತಾಳ್ಮೆಗೆ ನನ್ನದೊಂದು hats off. So thank you guys for watching. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿದರೆ ನಿಮಗಂತೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching. Meet you up in the next video. Until and unless, take care. Bye. Thank you guys.